ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಬಜ್ಜಿ ಮಾಡೀವ್ರಿ ಇವತ್ತ. ಬಜ್ಜಿ ಎದುರು ಅಂದ್ರೆ ಅವು ತಿಪ್ರಿಕಾಯಿ ಬಜ್ಜಿ ಮಾಡೀವ್ರಿ ನಾವು. ವರ್ಷದಾಗ ಒಂದೊಂದ್ ಥರ ಎಲ್ಲ ಥರ ಸೀಸನ್ ಇರ್ತೈತ್ರಿ. ಯಾವುದಕ್ಕೆ ಏನೇನು ಮಾಡ್ಕೊಂಡ್ ತಿಂತಾರ ಅನ್ನೋದು ಒಂದ್ಸಲ ಅಂತೂ ತಿನ್ನೋದ್ರಿ. ಪದೇ ಪದೇ ತಿನ್ನೋದು ಆಗ್ಲಿಲ್ಲ ಅಂದ್ರೂ. ಇಲ್ಲಿ ನೋಡ್ರಿ, ತಿಪ್ರಿಕಾಯಿ ತಗೊಂಡಿವ್ರಿ. ಈ ರೀತಿ ಪೂರ್ಣ ಮ್ಯಾಗಿಂದೆಲ್ಲ ತೆಗಿಬೇಕ್ರಿ ಅದನ್ನ. ನೋಡ್ರಿ, ಈಗ ಎಳಿವದವನ ನಾವು ಒಂದು ಸ್ವಲ್ಪ ಮ್ಯಾಗಿನ ತ್ವಾಟಿ ಚೀಲ್ದಾಗ ಇಟ್ಕೊಂಡ್ ಬಂದ್ ಗುಪ್ಲೆ ಇದಾಗೈತ್ರಿ ಅದು. ಈ ರೀತಿ ಎಲ್ಲ ಕ್ಲೀನಾಗಿ ತೆಗೆದ್ ಕೇಸಿಂದ ಹೆರಿ ಮನಿಲೆ ಹೆರಿದ್ರಿ ಹಿಂಗ. ಈಗ ನೋಡ್ರಿ, ಇಲ್ಲಿ ಹೆರಿದು ತೋರ್ಸಾತ್ತೀವಿ ನಾವು. ಈ ರೀತಿ ಹೆರದ್ ಮಾಡಿದ್ರ ತಿಪ್ರಿಕಾಯಿ ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ. ಒಬ್ಬೊಬ್ರು ಏನೈತಿ ಹಂಗ ಗಾಲಿ ಗಾಲಿನೂ ಬಿಡ್ತಾರ್ರಿ. ನಾವು ಇದೊಂಥರ ಟೇಸ್ಟ್ ಆಕತಿ, ಹಿಂಗ ಮಾಡ್ಕೊಂಡಿರ್ತೀವ್ರಿ ನಾವು ಜಾಸ್ತಿ. ಹಂಗೂ ಮಾಡಿದೀವ್ರಿ ಈಗಾಗಲೇ ಒಮ್ಮೆ Ammana aduge ಚಾನಲ್ದಾಗ. ನೋಡ್ರಿ, ಇದು ಇಷ್ಟು ಕೊಂಡ ಆತ್ ನೋಡ್ರಿ. ಮೂರು ಕಾಯಿದ್ರಿ ಇದು ಒಟ್ಟ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಒಂದು ಚಮಚೆ ತಗೊಂಡ ಈ ರೀತಿ ತಿರುವಾಡೋದ್ರಿ ಚಲೋ ತಂಗೆ. ಈಗ ನೋಡ್ರಿ, ಕಡ್ಲಿ ಹಿಟ್ಟು ಹಾಕಾಕತ್ತೀವ್ರಿ. ನೋಡ್ಕೊಂಡ್ ಹಾಕೋದ್ರಿ, ಯಾಕ ಇದು ಬೇರೆ ಇರ್ತೈತ್ರಿ ತಿಪ್ರಿಕಾಯಿ ಹೆರಿದದ್ದು. ನೋಡ್ರಿ, ಈಗ ಇಲ್ಲಿ ಧನಿಯಾ ಪೌಡ್ರ್ ಹಾಕಿದೀವ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇವು ಅಜ್ವಾನ್ ಅದಾವ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಸೋಡಾ ಹಾಕಿವ್ರಿ, ಭಾಳ ಹಾಕಿಲ್ಲ. ಈಗ ನೋಡ್ರಿ, ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕಿದೀವ್ರಿ, ಉಳ್ಳಾಗಡ್ಡಿ ಹಾಕಿದ್ವಿ, ಇಲ್ಲೇ ಕೊತ್ತಂಬರಿ ಹಾಕಿದ್ವಿ ನೋಡ್ರಿ ಕಟ್ ಮಾಡಿದ್ದು. ಇದು ಅಷ್ಟು ಸೇರಿದ್ದಿಂದ ಫಸ್ಟ ನೀರು ಹಾಕ್ಬಾರ್ದ್ರಿ, ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಉಪ್ಪ ಎಲ್ಲ ಕಡೆ ಕೂಡ್ಬೇಕ್ರಿ ಅದು. ಚಲೋ ತಂಗ ಮಿಕ್ಸ್ ಮಾಡಲಿಲ್ಲ ಅಂದ್ರೆ ಸೋಡಾ ಎಲ್ಲಿ ಕೂತಿರ್ತೈತಿ ಅಲ್ಲಿ ಅಷ್ಟ ಜಾಸ್ತಿ ಕೆಂಪಾಗಿ ಬಿಡ್ತೈತ್ರಿ ಅದು. ಈ ರೀತಿ ಫಸ್ಟ್ ಚಲೋ ತಂಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡಿಂದ ನೀರು ಹಾಕೋದ್ರಿ ನಾವು. ನೋಡ್ರಿ, ಇಲ್ಲೇ ನೀರು ಹಾಕೊಳಕತ್ತೀವ್ರಿ. ನೀರು ಹಾಕಿ ಮತ್ತು ಈ ರೀತಿ ಚಮಚದ್ಲೆ ಗಾವಾದ್ರ ಚಮಚದ್ಲೆನ ತಿರುವಾಡಿದ್ರಿ, ಇಲ್ಲಂದ್ರೆ ಕೈಲೇ ಭಾರಿ ಚಲೋ ರೀ ಕೈಲೇ ತಿರುವಾಡಿದ್ರ. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ಹಾಕೊಂಡನ ಕಲಸ್ಕೋಬೇಕ್ರಿ ಬಜ್ಜಿಗೆ ಹಿಟ್ಟ. ನೋಡ್ರಿ, ಈ ರೀತಿ ಹದ ಆಗ್ಬೇಕ್ರಿ. ಬಜ್ಜಿ ಅಂತೂ ತಿನ್ನಾಕ ಇವಂತರ ಟೇಸ್ಟನ ಬೇರೆ ಇರ್ತಾವ್ರಿ, ಅಗ್ದಿ ಮಸ್ತ್ ಇರ್ತಾವ್ರಿ. ನೋಡ್ರಿ, ಇಲ್ಲಿ ಹಿಟ್ಟಂತೂ ರೆಡಿ ಆಗೈತಿ, ಎಣ್ಣೆ ಅಂತೂ ಕಾದೈತಿ, ಬಜ್ಜಿ ಬಿಡಾಕತ್ತೀವಿ ನೋಡ್ರಿ. ಈಗ ಇಷ್ಟಿಷ್ಟೆಲ್ಲ ಬಿಡುದ್ರಿ ಇವ್ನು ಗುಂಡು ಗುಂಡ, ಇಷ್ಟ ಚಂದ್ರಿ ತಿನ್ನಾಕ ಒಂಥರ ಮಜಾ ರೀ ಇವು. ನೋಡ್ರಿ, ಅಷ್ಟಷ್ಟೆಲ್ಲ ಬಿಡಾಕತ್ತೀವಿ ಒಂದ ಸೌನ.
ಈ ರೀತಿ ಮಾಡ್ಕೊಂಡ್ ತಿಂದ್ರೆ ಊಟದ ಜೋಡಿನೂ ತಿನ್ಬೋದು, ಸ್ವೀಟ್ ಜೋಡಿನೂ ಭಾರಿ ಚಲೋ ಹತ್ತಾವ್ರಿ ಇವು ಬಜ್ಜಿ ಅಂತರು. ಈಗ ಇದೇ ರೀತಿ ಸಣ್ಣ ಸಣ್ಣ ಬಜ್ಜಿ ದೊಡ್ಡ ದೊಡ್ಡ ಮದ್ವಿ ಕಾರ್ಯದಾಗ ಅತಿ ಮಾಡಿರ್ತಾರಲ್ಲ, ಸೇಮ್ ಅದ ಥರ ಇವು ತಿಪ್ರಿಕಾಯಿ ಸಣ್ಣ ಸಣ್ಣ ಮಾಡೀವ್ರಿ ನಾವು. ನೋಡ್ರಿ, ಇಷ್ಟ ಆತಂದ್ರೆ ಹೊಳಾಡ್ಸೋದು ತಿರಿ ಹಾಕಿ ಬಿಡುದ್ರಿ ಅವತ್ರನ್ನ. ನೋಡ್ರಿ, Ammana aduge ಚಾನಲ್ದಾಗ ಬಾ ಥರ ಬಜ್ಜಿ ಮಾಡೀವ್ರಿ ನಾವು. ಎಲ್ಲ ಥರ ಒಂದ್ಸಲ ಹೋಗಿ ನೋಡಿ ಬರ್ರಿ. ತಿನ್ನು ಎಲಿ ಬಜ್ಜಿ ಮಾಡೀವ್ರಿ, ಅಜ್ವಾನ್ದು ಮಾಡೀವಿ, ಬೀನ್ಸದ್ ಮಾಡೀವ್ರಿ, ಆ ಬಟಾಟಿ ಹೂ ಮಾಡೀವ್ರಿ, ಮತ್ತು ಡೊಣ್ ಮೆಣಸಿನ್ಕಾಯಿ, ಸ ಇವು ಬ್ಯಾಡಗಿ ಮೆಣಸಿನ್ಕಾಯಿ, ಸಾದಾ ಮೆಣಸಿನ್ಕಾಯಿ ಎಲ್ಲ ಥರ ಮಾಡೀವ್ರಿ. ಒಟ್ಟು ಬಜ್ಜಿ ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಬಜ್ಜಿ ಅಂತೂ ರೆಡಿ ಆದವು ರೀ. ನೋಡ್ರಿ, ಇಲ್ಲೇ ಸರ್ವ್ ಮಾಡಿದ್ವು. ತಿಪ್ರಿಕಾಯಿ ಬಜ್ಜಿ ಅಂತೂ ಮಸ್ತ್ ಆಗ್ಯಾವ್ರಿ. ಎರಡು ಮೆಣಸಿನ್ಕಾಯಿ ಕರ್ದು ಸೈಡ್ ಇಟ್ಟಿವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪ್.